ಜ್ವಾಲಾಮುಖಿ: ಭೂ ಮೇಲ್ಮೈ ಮೇಲೆ ಬಿರುಕು ಅಥವಾ ರಂಧ್ರ ಉಂಟಾದಾಗ, ಭೂಮಿಯ ಒಳಗಿನ ಶಿಲಾಪಾಕವು ರಭಸದಿಂದ ಹೊರ ಚಿಮ್ಮುವುದನ್ನು ಜ್ವಾಲಾಮುಖಿ ಎಂದು ಕರೆಯುತ್ತಾರೆ. ಶಿಲಾಪಾಕದೊಂದಿಗೆ ಶಿಲಾಚೂರುಗಳು, ಲಾವಾರಸ, ಬೂದಿ, ನೀರಾವರಿ, ಜ್ವಾಲೆಗಳು ಹಾಗೂ ಅನಿಲಗಳು ಕೂಡ ಭೂಮಿಯ ಅಂತರಾಳದಿಂದ ಹೊರಹೊಮ್ಮುತ್ತವೆ. ಜ್ವಾಲಾಮುಖಿಯ ಕಾರ್ಯಾಚರಣೆಗಳನ್ನು ಆಧರಿಸಿ, ಇವುಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ.
1.
ಜಾಗೃತ ಜ್ವಾಲಾಮುಖಿ ಈ ಜ್ವಾಲಾಮುಖಿಗಳು ಮೇಲಿಂದ ಮೇಲೆ ಸ್ಫೋಟಗೊಳ್ಳುತ್ತಿರುತ್ತವೆ. ಭೂಮಿಯ ಮೇಲೆ ಒಟ್ಟು ಸುಮಾರು 600 ಜೀವಂತ ಜ್ವಾಲಾಮುಖಿಗಳಿವೆ.
2.
ಸುಪ್ತ ಜ್ವಾಲಾಮುಖಿ ಈ ಜ್ವಾಲಾಮುಖಿಗಳು ಒಮ್ಮೆ ಸ್ಫೋಟವಾದ ನಂತರ ಬಹುಕಾಲ ಕಾರ್ಯಾಚರಣೆ ನಡೆಸದೆ ಹಾಗೆ ನಿಶ್ಚಲವಾಗಿ ಇರುತ್ತವೆ. ಆದರೆ ಮತ್ತೆ ಯಾವಾಗಲಾದರೂ ಸ್ಫೋಟಿಸಬಹುದು.
3.
ಲುಪ್ತ ಜ್ವಾಲಾಮುಖಿ ಇವು ಪುರಾತನ ಕಾಲದಲ್ಲಿ ಕಾರ್ಯಾಚರಣೆ ನಡೆಸಿದ್ದರೂ, ನಂತರದಲ್ಲಿ ಯಾವುದೇ ಕಾರ್ಯಾಚರಣೆ ನಡೆಸಿಲ್ಲ. ಜ್ವಾಲಾಮುಖಿಯಲ್ಲಿ ಮೂರು ಬಗೆಯ ವಸ್ತುಗಳು ಹೊರ ಹೊಮ್ಮುತ್ತವೆ. ಘನ ರೂಪದಲ್ಲಿ ಜ್ವಾಲಾಮುಖಿ ಗುಂಡುಗಳು, ಕಲ್ಲು ಚೂರು, ಬೂದಿ. ದ್ರವ ರೂಪದಲ್ಲಿ ಲಾವಾರಸ ಅಥವಾ ಶಿಲಾಪಾಕ. ಅನಿಲ ರೂಪದಲ್ಲಿ ಗಂಧಕ, ಹೈಡ್ರೋಜನ್, ಇಂಗಾಲ ಡೈಆಕ್ಸೈಡ್, ನೀರಾವಿ ಮೊದಲಾದ ಅನಿಲಗಳು. ಪ್ರಪಂಚದ ಅನೇಕ ಪ್ರದೇಶಗಳಲ್ಲಿ ಜ್ವಾಲಾಮುಖಿಗಳು ಸಂಭವಿಸುತ್ತವೆ. ಜ್ವಾಲಾಮುಖಿಗಳಿಂದ ಹೊಸ ಹೊಸ ದ್ವೀಪಗಳು, ಮಡಿಕೆ ಪರ್ವತಗಳು, ಶ್ರೇಣಿಗಳು ಹಾಗೂ ಭೂಖಂಡದಲ್ಲಿರುವ ಪ್ರಸ್ಥಭೂಮಿಗಳು ಉಂಟಾಗುತ್ತವೆ. ಜ್ವಾಲಾಮುಖಿಗಳು ಭೂಕವಚದ ಅಂತರ್ಜನಿತ ಶಕ್ತಿಗಳಲ್ಲಿ ಪ್ರಮುಖವಾದವು. ಪ್ರಪಂಚದ ಪ್ರಸಿದ್ಧ ಜ್ವಾಲಾಮುಖಿಗಳು. ಇಟಲಿಯ ಮೌಂಟ್ ವೆಸೂವಿಯಸ್. ಇಂಡೋನೇಷಿಯಾದ ಕ್ರಕಟೋವಾ. ವೆಸ್ಟ್ ಇಂಡೀಸ್ನ ಮೌಂಟ್ ಪೆಲೆ. ಜಪಾನಿನ ಮೌಂಟ್ ಫುಜಿಯಾಮಾ ಇದನ್ನು ಜಪಾನಿಯರು ದೇವರೆಂದೇ ಪೂಜಿಸುತ್ತಾರೆ.